CP Yogeshwar Congress ಸೇರಿದ್ರೆ ಸ್ವಾಗತ ಅಂದಿದ್ದಾರೆ ಸಚಿವ ದರ್ಶನಾಪುರ್. ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ನಮ್ಮಲ್ಲಿ ಅಭ್ಯರ್ಥಿ ಕೊರತೆ ಏನಿಲ್ಲ, ನಾವ್ಯಾಕೆ ಅವರನ್ನ ಕಾಂಗ್ರೆಸ್ಗೆ ತೆಗೆದುಕೊಳ್ಬೇಕು? ತತ್ವ ಸಿದ್ಧಾಂತ ಒಪ್ಪಿ ಕಾಂಗ್ರೆಸ್ಗೆ ಬರೋದಾದ್ರೆ ಬರಲಿ ಅಂತ ಯೋಗೇಶ್ವರ್ ಕಾಂಗ್ರೆಸ್ ಸೇರಿದ್ರೆ ಸ್ವಾಗತಿಸ್ತೇನೆ ಅಂತಿದ್ದಾರೆ ಸಚಿವ ಶರಣಬಸಪ್ಪ ದರ್ಶನಾಪುರ್. ಟಿಕೆಟ್ ಕೊಡೋದು ಬಿಡೋದು ನಮ್ಮ ಹೈಕಮಾಂಡ್ಗೆ ಬಿಟ್ಟದ್ದು. ಯೋಗೇಶ್ ಮಾತ್ರ ಅಲ್ಲ, HDK, BSY ಯಾರು ಬೇಕಾದರೂ ನಮ್ಮ ಪಕ್ಷಕ್ಕೆ ಬರಲಿ, ಕಾಂಗ್ರೆಸ್ ಸೇರೋದಾದ್ರೆ ಸ್ವಾಗತ ಅಂತಿದ್ದಾರೆ ದರ್ಶನಾಪುರ. ಯೋಗೇಶ್ವರ್ ಇವತ್ತು ಚನ್ನಪಟ್ಟಣದಲ್ಲಿ DKಶಿ ಜೊತೆಗೆ ವೇದಿಕೆ ಹಂಚಿಕೊಂಡಿದ್ರು ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ. ಆಗ ಒಂದು ಅನುಮಾನ ಮೂಡ್ತಾ ಇತ್ತು, ಕಾಂಗ್ರೆಸ್ ಕಡೆ ವಾಲ್ತಿದ್ದಾರಾ ಯೋಗೇಶ್ವರ್ ಅಂತ. ಜೊತೆಗೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ಮೈತ್ರಿ ಟಿಕೆಟ್ ಸಿಗದಿದ್ರೆ ಪಕ್ಷ ಬಿಡ್ತಾರಾ ಅನ್ನುವಂಥ ಅನುಮಾನಗಳು ಕಾಡ್ತಾ ಇತ್ತು. ಇದೆಲ್ಲ ಬೆಳವಣಿಗೆ ಬೆನ್ನಲ್ಲೇ ದರ್ಶನಾಪುರ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನೀವು ಯೋಗೇಶ್ವರ ಕೇಳ್ಬೇಕು, ಅವ್ರದ್ದು ಮನಸ್ಸಿನಾಗಿದ್ದು ನಮಗೆ ಹೆಂಗೆ ಗೊತ್ತಾಗ್ತದೆ, ನಮ್ಮ ಪಕ್ಷದವ್ರಿಗೆ ಹೆಂಗೆ
ಅಲ್ಲ ಸರ್, ಯಾಕೆ DK Shivakumar ಅವರು ಇವತ್ತೆಲ್ಲ ಮಾತುಕತೆ ಆಡಿದಾರೆ ಅಂತ.
ಇಲ್ಲ ಸರ್, ಒಂದ್ ವೇಳೆ
ಗೊತ್ತಿಲ್ಲ. ಅದು ನೀವು ಯಾರು ಸೇರ್ತೀವಿ ಅಂತಾರಲ್ಲ, ನೀವು ಅವ್ರಿಗೆ ಕೇಳ್ಬೇಕು. ಅದು ಅವ್ರ ಮನುಷ್ಯನಾಗ ಏನಿರ್ತದ ನಿಮಗೂ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅದು.
ಅಲ್ಲ ಸರ್, ಯಾಕೆ ನಿಮ್ ಪಾರ್ಟಿ ಬರ್ತಾರೆ ಅಂದ್ರೆ
ಇಲ್ಲ ಸರ್, ಅವ್ರೊಂದ್ ವೇಳೆ ಬರ್ಲಕ್ ರೆಡಿ ಆದ್ರ
ರೆಡಿ ಆದ್ರೆ ಕರ್ಕೊಳ್ತೀರಿ
ನಮ್ಮ
ನಿಮ್ಮ ಅಭಿಪ್ರಾಯ ಏನಿದೆ
ರೈತರೆಲ್ಲ?
ಪಕ್ಷದವರು ನೋಡ್ರಿ, ನಮ್ಮ ಪಕ್ಷದಾಗ ಏನು ಈಗೇನು ನಮ್ಮಲ್ಲಿ ಕ್ಯಾಂಡಿಡೇಟ್ದೇನು ಕಮ್ಮಿ ಇಲ್ಲ, ಏನಿಲ್ಲ. ನಮ್ಮ ಕ್ಯಾಂಡಿಡೇಟ್ಗಳದ್ದು ಕಮ್ಮಿ ಇಲ್ಲ, ಏನಿಲ್ಲ. ನಾವು ಯಾಕೆ ತೊಗೊಳಕ್ಕೋಮ?
ಕೋಮಲ್ ಅಂತ
ಬರ್ತೀವಿ ಅಂದ್ರೆ ಕರ್ಕೊಳ್ಳ ಬರ್ತೀವಿ ಅಂದ್ರೆ.
ತತ್ವ ಸಿದ್ಧಾಂತ ಒಪ್ಪಿ ಬರ್ತೀವಿ ಅಂದ್ರೆ ಟಿಕೆಟ್ ಕೊಡೋದು ಬಿಡೋದು ನಮ್ಮ ಪಕ್ಷದ ಹೈಕಮಾಂಡ್. ಅದರಲ್ಲಿ ನಾವು ಇಲ್ಲಿ ಯಾರೂ ಹೇಳಕ್ಕೆ ಸಾಧ್ಯ ಇಲ್ಲ, ನಿಮಗೆ ಟಿಕೆಟ್ ಕೊಡ್ತೀನಿ ಬಾ ಅನ್ನೋ ಸಾಧ್ಯ ಇಲ್ಲ. ನಮ್ಮ ಪಕ್ಷ ಅಷ್ಟು ವೀಕ್ನೂ ಇಲ್ಲ ಈಗ ಅಲ್ಲಿ.
ಅಂದ್ರೆ ತತ್ವ ಸಿದ್ಧಾಂತ ಒಪ್ಪಿ ಬರೋದಾದ್ರೆ welcome ಅಂತ ಹೇಳ್ತಾರೆ.
ಇಲ್ಲ, ಯಾರಿಗಾದ್ರೂ welcome ಮೊದಲಿಂದ ಹೇಳ್ಕೊಂತ ಬಂದಾರಲ್ಲ. ಬರೀ ಯೋಗೇಶ್ವರ್ ಅಂತಲ್ಲ, ಎಲ್ಲರಿಗೂ ಕುಮಾರಸ್ವಾಮಿಗೂ welcome ಅದ, ಯಡಿಯೂರಪ್ಪನ ಮಗನ ವಿಜಯೇಂದ್ರಗೂ welcome ಅದ, ಎಲ್ಲರಿಗೂ welcome ಅದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.